ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡಕತ್ತೇನೆ ರೀ. ಇವತ್ತು ಸಂಡೇ ರೀ, ಸಂಡೇ ಸ್ಪೆಷಲ್ಲು. ಇವತ್ತು ಒಂದು ತಿಂಗಳಾಗಿತ್ತು ರೀ ನಾವು ಚಿಕನ್ ತಿಂದು. ನಮ್ಮ ಮನೆಯವರು ಇವತ್ತು ತಂದಿಟ್ಟು ಕೆಲ್ಸಕ್ಕೆ ಹೋಗ್ಯಾರ್ರಿ. ನಾನು ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ. ಇವತ್ತು ಟೈಮು ಭಾಳ ಐತ್ರಿ. ಎದ್ದಿದ್ದು ಒಂಬತ್ತು ಗಂಟೆ ರೀ. ಇವತ್ತು ಜಲ್ದಿನೇ ಎದ್ದೀನಿ ರೀ. ಪ್ರತಿ ರವಿವಾರ ನಾನು ಲೇಟ್ ಮಾಡಿ ಹೇಳ್ತಿದ್ದೆ, ಆದರೆ ಇವತ್ತು ಜಲ್ದಿನೇ ಎದ್ದೀನಿ. ಆದರೂ ಕೆಲಸ ಆಗಿಲ್ಲ ನೋಡ್ರಿ. ಮನೆ ಒರೆಸ್ದ, ದೇವ್ರ ಪೂಜೆ ಮಾಡ್ದೆ, ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡೇನಿ ರೀ ಫ್ರೆಂಡ್ಸ. ನಿಮಗೆ ತೋರಿಸ್ತೀನಿ ರೀ ಯಾವ ರೀತಿ ಮಾಡ್ಕೊಂಡೇನಂತ. ಸ್ವಲ್ಪ ನಮ್ಮ ಅಕ್ಕ ಕಡ್ಡಿಬೇಳೆ ಕೊಟ್ಟಿಳ್ರಿ, ಮತ್ತು ಅದ್ರಾಗ ನುಸಿ ಆಗಿವು, ಅವೆಲ್ಲ ಹಿಡ್ದು ಬಿಸ್ಲಿಗೆ ಹಾಕ್ದ. ಬಿಸಿಲು ಹೋಗೋದು ಬರೋದು ಹೋಗೋದು ಬರೋದು ಮಾಡ್ಲತ್ತದ್ರಿ. ಬಿಸಿಲೇ ನಿಂದ್ರಲತ್ತಿಲ್ರಿ. ಕಡಕ್ ಬಿಸಿಲಿದ್ರೆ ಒಣಗ್ತವ, ಮತ್ತು ಹಾಗೆ ತಣ್ಣಗಿದ್ದು ಹಾಗೆ ಮುಚ್ಚಿಟ್ಟ ಅಂತಂದ್ರೆ ಮತ್ತು ಹಾಗೆ ನುಸಿ ಆತ್ತವ್ರಿ. ಮತ್ತು ನಾ ಮತ್ತು ಇನ್ನು ಎಂಟು ದಿನ ನಂಗೆ ನೋಡ್ಲಕ್ಕೆ ಆಗಲ್ರಿ, ಮತ್ತು ಹಾಕ್ಲಕ್ಕೂ ಟೈಮ್ ಇರಂಗಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಬಿಸಿಲು ಹೋಗೋದು ಬರೋದು ಮಾಡ್ಲತ್ತದ್ರಿ. ಏನು ಮಾಡ್ತದ ಗೊತ್ತಿಲ್ಲ ರೀ. ನೋಡ್ಬೋದು ರೀ, ಇಲ್ಲಿ ಹಾಕೀನಿ ರೀ ಬಾಗಿಲ ಮುಂದೆ. ಬಿಸಿಲು ಹೋಗೋದು ಬರೋದು ಹೋಗೋದು ಬರೋದು ಮಾಡತ್ತದ್ರಿ. ಬಿಸಿಲೇನು ನಿಂದ್ರಲತ್ತಿಲ್ಲ ರೀ ಫ್ರೆಂಡ್ಸ. ಇವತ್ತು ಎಲ್ಲರೂ ಮನ್ಯಾಗಿರೋದ್ರಿಂದ ಎಲ್ಲರೂ ಬಟ್ಟೆ ಒಗೆದು ಹಾಕ್ಯಾರ ನೋಡ್ರಿ ಐತಾರಂತ. ನಾನು ನಾನು ಐತಾರೆಲ್ಲ ಒಗಿಯಲ್ರಿ. ಶನಿವಾರ ಸಂಜೆಗೆ ನಾನು ಒಗಿತೀನಿ ರೀ. ಶನಿವಾರ ಸಂಜೆಗೆ ಎಲ್ಲ ನಾನು ನಿರ್ಮದಾಗ ಹಾಕಿಟ್ಟು ಹೋಗ್ತೀನಿ, ಬಂದು ಒಗಿತೀನಿ ನೋಡ್ರಿ. ನೋಡ್ಬೋದು ರೀ ಕಿಚನ್ ಯಾವ ರೀತಿ ಕಾಣ್ತದಂತ. ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ ಫ್ರೆಂಡ್ಸ. ಈ ಕಡೆ ಎಲ್ಲ ತೆಗೆದ್ಬಿಟ್ಟು ತೊಳೆದು ಮತ್ತು ಒಂದು ಬುಡಕ್ಕೆ ಪೇಪರ್ ಹಾಕೀನಿ ರೀ. ಪೇಪರ್ ಹಾಕಿ ಈ ರೀತಿ ಜೋಡಿಸ್ಕೊಂಡು ಇಟ್ಕೊಂಡೀನಿ ರೀ. ಕಿಚನ್ ಭಾಳ ಸಣ್ಣದದ ರೀ. ಮತ್ತು ಚಮಚಗಳೆಲ್ಲ ಸಿಗಿ ಹಾಕ್ಲಕ್ಕ ಗ್ಲಾಸ್ನಾಗ ಹಾಕ್ತಿದ್ರಿ ನಾನು. ಈ ಗ್ಲಾಸ್ನಾಗ ಹಾಕ್ತಿದ್ದು ನೋಡ್ರಿ ಫ್ರೆಂಡ್ಸ. ಈ ಗ್ಲಾಸ್ನಾಗ ಹಾಕೋದಕ್ಕೆ ಏನಲ್ಲತ್ತದ ಅಂತಂದ್ರೆ ಅವು ಚಮಚ ಹಸಿ ಇರ್ತಾವಲ್ರಿ, ಹಸಿವು ನಮ್ಮ ಮನೆಯವ್ರಾಗಲಿ ನಾ ಆಗಲಿ ಹಾಗೆ ಹಸಿವು ಅದ್ರಲ್ಲಿ ಹಾಕ್ದ್ರೆ ನೀರು ಜನಿ ಒಳಗೆಲ್ಲ ಜಂಗ್ ಹಿಡ್ದಂಗೆ ಅಲತ್ತಿತ್ತು. ಹಾಗಾಗಿ ನಾನು ಇದು ವಾಟ್ರ್ ಬಾಟಲ್ ರೀ ಚಾಕುವಿಂದ ಕಟ್ ಮಾಡಿ ಈ ರೀತಿ ನಾನು ಜೋಡಿಸ್ಕೊಂಡೆ ನೋಡ್ರಿ ಇದ್ರಾಗ. ಮತ್ತು ಈ ಕಡೆ ಒಂದು ಮಳೆ ಹೊಡ್ತೀನಿ ರೀ. ಈ ಕಡೆ ಇದು ಹೊಡೆದಿದ್ದಿತ್ತು, ಲೂಸ್ ಆಗಿತ್ತು, ಈಗ ಹೊಡೆದೀನಿ, ಅಲ್ಲಾಡ್ಲತ್ತಿಲ್ಲ ನೋಡ್ರಿ. ಇವತ್ತು ಇಷ್ಟು ಮಾಡಿ ನೋಡ್ರಿ ಕೆಲಸನ. ಕಿಚನ್ ಕೆಳಗಂತೂ ಏನೂ ಇಲ್ರಿ, ಬೇಕಾಗಿರೋ ಡಬ್ಬಿ ಅವೆಲ್ಲ ಜೋಡಿಸ್ಕೊಂಡೇನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತು ಏನು ರೆಸಿಪಿ ಅಂತ ನಿಮಗೆ ತೋರಿಸ್ತೀನಿ ರೀ. ನಾನಿಲ್ಲಿ ಚಿಕನ್ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಚಿಕನ್ ಮಾಡೋಕೆ ನಾನು ಇದು ಚಿಕನ್ನ ಒಂದು ಅರ್ಧ ಕೆ ಜಿ ಅದ್ರಿ. ತೊಳ್ಕೊಂಡು ನೋಡ್ರಿ, ಚಲೋ ಚ ತೊಳ್ಕೊಂಡಿನಿ ರೀ, ಒಂದು ಎರಡು ಸರಿ ತೊಳ್ಕೊಂಡು ಇದಕ್ಕೆ ಏನೇನು ಹಾಕ್ತೀನಂತ ನಿಮಗೆ ತೋರಿಸ್ತೀನಿ ರೀ. ಮತ್ತು ನಮ್ಮ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ್. ಬರ್ರಿ ಹೆಂಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ ರೀ. ನಿಮ್ಮ ಜೊತೆ ನಾನು ಇವತ್ತು ನನ್ನ ರೆಸಿಪಿ ಹಂಚ್ಕೋತೀನಿ ರೀ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ನಾನಿವತ್ತು ಕೂದಲಿಗೆ ಇದು ತೊಗೊಂಡು ನೋಡ್ರಿ. ಬ್ಯಾಳಿ ಮಾಡ್ಲಕ್ಕ ಚಲೋ ಐತ್ರಿ, ಸಾಂಬಾರದು ಮಾಡ್ಲಕ್ಕ ಇಬ್ಬರಿಗೆ ತೊಗೋಬೇಕು ತೊಗೋಬೇಕಂತ ಭಾಳ ದಿನದ ಕೂದಲು ಜಮ ಇಟ್ಟಿದ್ರಿ ಫ್ರೆಂಡ್ಸ. ಜಮ ಇಟ್ಟು ತೊಗೊಂಡು ನೋಡ್ರಿ, ಚಲೋ ಅದ ರೀ. ಇಷ್ಟಿಷ್ಟೇ ನೋಡ್ಬೋದು ರೀ.
ನಂಗಂತೂ ಭಾಳ ಇಷ್ಟ ಆಯ್ತು ರೀ. ನಮ್ಮಿಬ್ಬರಿಗೆ ಸಾಂಬಾರ್ಗೆ ಚಲೋ ಆತದ ನೋಡ್ರಿ ಫ್ರೆಂಡ್ಸ, ಹಾಗಾಗಿ ತಗೊಂಡ್ರಿ ಇವತ್ತು ಬೆಳಗ್ಗೆ ರೀ. ಸಂಡೇ ಎಲ್ಲರೂ ಮನ್ಯಾಗ ಇರ್ತಾರಂತ ಸಂಡೇ ಟೈಮು ಜಾಸ್ತಿ ಬರ್ತಾವ್ರಿ. ಭಾಂಡೆ ಎಲ್ಲ ಬೊಕ್ಕಳು ಚಲೋ ಚಲೋ ಇದ್ದೀವಿ ರೀ. ಆದ್ರೆ ನನ್ನ ಹತ್ರ ಕೂದಲು ಸ್ವಲ್ಪ ಇದ್ದೀವಿ. ನನಗೆ ಬೇಕಾಗಿದ್ದು ಇದು ಚರಗಿ ಬೇಕಾಗಿತ್ತು ರೀ. ಹಾಗಾಗಿ ನಾನು ಇದೇ ತೊಗೊಂಡು ನೋಡ್ರಿ ಫ್ರೆಂಡ್ಸ. ಬರ್ರಿ ಈಗ ಇದಕ್ಕೆ ಏನೇನು ಹಾಕೋದಂತ ನೋಡ್ಕೊಂಡು ಬರೋಣ ರೀ. ನೋಡಿರಿ ಫ್ರೆಂಡ್ಸ, ಇದಕ್ಕೆ ನಾನೀಗ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಫಸ್ಟಿಗೆ ನಾನು ಖಾರ ಹಾಕೊಲತ್ತೀನಿ ರೀ. ಖಾರ ಭಾಳ ಅದ್ರಿ ಫ್ರೆಂಡ್ಸ, ಹಾಗಾಗಿ ಒಂದು ಒಂದೂವರೆ ಚಮಚ ಹಾಕ್ತೀನಿ ನೋಡಿರಿ ನಾನು. ಸಾಕ್ರಿ ಇಷ್ಟು, ಒಂದೂವರೆ ಸ್ಪೂನು. ಭಾಳ ಖಾರ ಆದ್ರಿ, ಮತ್ತು ಖಾರ ಆದ್ರೆ ನಮ್ಮ ಮನೆಯವ್ರು ಉಣ್ಣಂಗಿಲ್ಲ ರೀ, ಹಾಗಾಗಿ ಅಷ್ಟು ಹಾಕಿ ನೋಡಿರಿ ನಾನು. ಮತ್ತು ಇಲ್ಲಿ ಒಂದು ಸ್ವಲ್ಪ ಅರ್ಶಿಣ ರೀ, ಅರ್ಶಿಣ ಹಾಕೊಂಡು ನೋಡಿರಿ. ಮತ್ತು ಈ ಕಡೆ ನಾನು ಬೆಳ್ಳುಳ್ಳಿ ಶುಂಠಿ ಎಲ್ಲ ಪುಡಿ ಮಾ ಇದಾಗಿದ್ರಿ, ಪುಡಿ ಮಾಡಿಟ್ಟಿದ್ದು ಈ ಪುಡಿ ಹಾಕೊಲತ್ತೀನಿ ನೋಡಿರಿ. ಪೇಸ್ಟ್ ಅಲ್ರಿ ಇದು, ಪುಡಿ ಅದ ರೀ. ಇಷ್ಟು ಇಲ್ಲಿ ಏನು ಐಟಮ್ಸ್ ಕಾಣತ್ತಾರ ಎಲ್ಲ ಹಾಕಿದ್ದು ಅದ ರೀ. ಭಾಳ ಚಲೋ ಅದ್ರಿ ಸ್ಮೆಲ್ ಇದ್ರದ್ದು. ನಂಗಂತೂ ಇದು ಭಾಳ ಇಷ್ಟ ಆಯಿತು. ಡಿಮಾರ್ಟ್ಗೆ ಹೋದಾಗ ಮತ್ತೊಂದು ತಗೋಬೇಕ್ರಿ, ಚಲೋ ಅದ ನೋಡಿರಿ. ಶುಂಠಿ ಬೆಳ್ಳುಳ್ಳಿ ಹಾಕೋದು ಏನು ಅವಶ್ಯಕತೆ ಇಲ್ಲ ನೋಡಿರಿ ಫ್ರೆಂಡ್ಸ್ ಅದಕ್ಕೆ. ಮತ್ತು ಈ ಕಡೆ ನಾನು ಚಿಕನ್ ಮಸಾಲೆ ಹಾಕೊಲತ್ತೀನಿ ರೀ. ಇಷ್ಟು ಹಾಕೊಂಡು ನೋಡಿರಿ. ಮತ್ತು ಈ ಕಡೆ ನಾನು ಗರಂ ಮಸಾಲ ರೀ ಫ್ರೆಂಡ್ಸ, ಇಷ್ಟು ಹಾಕೊಂಡು ನೋಡಿರಿ. ಮತ್ತು ಇನ್ನೊಂದು ಚಿಕನ್ ಮಸಾಲ ಅದ ರೀ, ಇದನ್ನು ಹಾಕೊಲತ್ತೀನಿ ನೋಡಿರಿ ನಾನು. ನೋಡ್ಬೋದು ರೀ, ಇಷ್ಟು ಮಸಾಲ ಹಾಕೊಂಡು ನೋಡಿರಿ ಫ್ರೆಂಡ್ಸ ನಾನು. ಮತ್ತು ಈ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ರೀ ಫ್ರೆಂಡ್ಸ. ಇಷ್ಟನ್ನು ಹಾಕ್ಕೊಂಡು ನಾನೀಗ ಕೈಯಿಂದ ಚಲೋ ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ ರೀ. ನೋಡಿ ಫ್ರೆಂಡ್ಸ, ಇದು ಈಗ ರೆಡಿ ಐತೆ ನೋಡಿರಿ. ನಾನು ಈ ರೀತಿ ಕಲಸ್ ಮಿಕ್ಸ್ ಮಾಡ್ಕೊಂಡೇನಿ ರೀ ಫ್ರೆಂಡ್ಸ ಕೈಯಿಂದನೇ. ಕೈಯಿಂದ ಆದ್ರೆ ಚಲೋ ಎಲ್ಲ ಕಡೆ ಹತ್ತದ್ರಿ, ಸ್ಪೂನಿಂದ ಆದ್ರೆ ಎಲ್ಲ ಕಡೆ ಹತ್ತಂಗಿಲ್ಲ ನೋಡ್ರಿ. ಹಾಗಾಗಿ ಕೈಯಿಂದ ಕಲಸ್ಕೊಂಡೆ ನೋಡ್ರಿ. ನೋಡಿ ಫ್ರೆಂಡ್ಸ, ಇಲ್ಲಿ ನಾನು ಕೊಬ್ಬರಿನ ಹುರ್ಕೊಂಡೆ ನೋಡ್ರಿ. ಈ ರೀತಿಯಾಗಿ ಹುರ್ಕೊಂಡೇನಿ ರೀ ನಾನು ಬ್ರೌನ್ ಕಲರ್ ಆಗೋವರೆಗೂ. ಮತ್ತು ಈ ಕಡೆ ಉಳ್ಳಾಗಡ್ಡಿ ಟೊಮೆಟೊ ಹುರ್ಕೊಂಡೆ ನೋಡ್ರಿ ಫ್ರೆಂಡ್ಸ. ಈಗ ಸಂಜೆ ನಾಲ್ಕೂವರೆ ರೀ ಫ್ರೆಂಡ್ಸ. ನಾನು ಇವಾಗ ಅಡುಗೆ ಮಾಡ್ಲತ್ತೀನಿ ನೋಡ್ರಿ, ಯಾಕಂದ್ರೆ ಲೈಟ್ ಹೋಗಿತ್ರಿ, ಕುಟ್ಟೋಕ್ನು ಏನಿಲ್ಲ ರೀ. ಹಾಗಾಗಿ ನಾನು ಇಷ್ಟೊತ್ತವರೆಗೂ ವೇಟ್ ಮಾಡಿ ನೋಡ್ರಿ. ತಿನ್ನೋರು ಯಾರು ಇರಲಿಲ್ಲ, ನಾನು ಒಬ್ಬಳೇ, ನಮ್ಮ ಮನೆಯವ್ರಂತೂ ಇರಲಿಲ್ಲ. ಸಂಜೆ ಟೈಮಾಗ ಬರೋದು, ಹಾಗಾಗಿ ಮಾಡೋಕ್ಕೆ ಆಗಲಿಲ್ಲ ನೋಡ್ರಿ. ಲೈಟ್ ಹೋಗಿತ್ರಿ, ಹನ್ನೊಂದು ಗಂಟೆಗೆ ಹೋಗಿದ್ದು ಮೂರುವರೆಗೆ ಬಂದದ್ರಿ. ಹಾಗಾಗಿ ಇವಾಗ ನಾಲ್ಕು ಗಂಟೆಗೆ ನಾನು ಅಡುಗೆ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿದು ಮಿಕ್ಸರ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ ರೀ. ನೋಡಿರಿ, ಈ ಕಡೆ ಇದು ಕೊಬ್ಬರಿ ರೀ ಫ್ರೆಂಡ್ಸ, ಇದು ಉಳ್ಳಾಗಡ್ಡಿ ಟೊಮೆಟೊ ಪೇಸ್ಟ್ ನೋಡ್ರಿ. ಈ ರೀತಿ ನಾನು ಸಣ್ಣದಾಗಿ ಮಿಕ್ಸರ್ ಮಾಡ್ಕೊಂಡು ಬಂದೆ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಪಲ್ಯ ಮಾಡೋಕೆ ನಾನಿಲ್ಲಿ ಬೊಗಣಿ ಇಟ್ಟೆ ನೋಡ್ರಿ. ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ. ಇದ್ರಾಗ ನಾನು ಮೊನ್ನೆ ಪೂರಿ ಕರೆದಿದ್ರಿ, ಅವು ಇಟ್ಟಿದ್ದಿತ್ತು, ಅದರಲ್ಲಿ ಎಣ್ಣೆ ಇತ್ತು, ಹಾಗೆ ಹಾಕಾಕತ್ತೀನಿ ನೋಡ್ರಿ. ಇಷ್ಟು ನಾನು ಎಣ್ಣೆ ಹಾಕೊಂಡು ನೋಡ್ರಿ ಫ್ರೆಂಡ್ಸ.
ನೋಡ್ರಿ, ಎಣ್ಣೆ ಕಾಯ್ದದ್ರಿ. ಈಗ ಇದಕ್ಕೆ ನಾನು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕ್ಲತ್ತೀನಿ ನೋಡ್ರಿ. ಮೇನ್ ಚಿಕನ್ಗೆ ಬೆಳ್ಳುಳ್ಳಿನೇ ಇದು ನೋಡ್ರಿ ಫ್ರೆಂಡ್ಸ್, ಭಾಳ ಚಲೋ ಆತದ್ರಿ ಬೆಳ್ಳುಳ್ಳಿ ಹಾಕಿದ್ರ. ಬೆಳ್ಳುಳ್ಳಿ ಹಾಕಿದ್ಮೇಲೆ ಕಡಿಪತ್ತ ರೀ. ಕಡಿಪತ್ತ ಹಾಕಿದ್ಮೇಲೆ ಲಾಸ್ಟಿಗೆ ಉಳ್ಳಾಗಡ್ಡಿ ಹಾಕ್ಲತ್ತೀನಿ ರೀ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ ರೀ ನಾನು. ಆ ಉಳ್ಳಾಗಡ್ಡಿನ ಈಗ ಸೇರಿಸ್ಕೊಂಡಿ ನೋಡ್ರಿ. ಉಳ್ಳಾಗಡ್ಡಿ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಕೆಂಪಗಾಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು ನೋಡ್ರಿ. ಈ ಕಡೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಳತ್ತೀನಿ ರೀ. ನೋಡ್ರಿ, ಈ ಕಡೆ ಇದು ಉಳ್ಳಾಗಡ್ಡಿನ ಕೆಂಪಾಗಿ ಹುರ್ಕೊಂಡೆ ನೋಡ್ರಿ. ಹುರ್ಕೊಂಡು ಆದ್ಮೇಲೆ ಇದಕ್ಕೆ ನಾನು ಉಳ್ಳಾಗಡ್ಡಿ ಪೇಸ್ಟ್ ಹಾಕೋತೀನಿ ರೀ. ಈಗ ಉಳ್ಳಾಗಡ್ಡಿ ಪೇಸ್ಟ್ನು ಹಾಕೊಂಡೆ ನೋಡ್ರಿ. ಹಾಕೊಂಡು ಇದನ್ನು ಅಷ್ಟೇ ರೀ, ಹಸಿ ವಾಸನೆ ಹೋಗೋತನ ಚಲೋ ಹುರ್ಕೋಬೇಕು ನೋಡ್ರಿ ಫ್ರೆಂಡ್ಸ. ಚಲೋ ಹಸಿ ವಾಸನೆ ಹೋಗ್ಬೇಕ್ರಿ, ಅಲ್ಲಿವರೆಗೂ ಹುರ್ಕೋಬೇಕ್ರಿ ನಾವು. ಇಲ್ಲ ಅಂತಂದ್ರೆ ಟೊಮೆಟೊ ಈರುಳ್ಳಿದು ವಾಸನೆ ಬರ್ತದ್ರಿ. ಹಾಗಾಗಿ ಒಂದು ಸ್ವಲ್ಪ ಎಣ್ಣೆಗ ಚಲೋ ಹುರ್ಕೋಬೇಕು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇದು ಹಸಿ ವಾಸನೆ ಹೋಗತನ ನಾನು ಚಲೋ ಹುರ್ಕೊಂಡೆ ನೋಡ್ರಿ. ಹುರ್ಕೊಂಡು ಆದ್ಮೇಲೆ ಇದಕ್ಕೆ ನಾನು ಕೊಬ್ಬರಿ ಹಾಕೊಳತ್ತೀನಿ ರೀ. ಕೊಬ್ಬರಿ ಹಾಕೊಂಡು ಚಂದ ಹುರ್ಕೋಬೇಕ್ರಿ. ಕೊಬ್ಬರಿನೂ ಹಸಿ ವಾಸನೆ ಹೋಗ್ಬೇಕ್ರಿ. ಯಾಕಂದ್ರೆ ಮೊದ್ಲೇಕೆ ಹುರ್ಕೊಂಡ್ರಿ ರೀ, ಆದ್ರೆ ಇನ್ನೊಂದು ಸ್ವಲ್ಪ ಎಣ್ಣೆಗ ಸಣ್ಣ ಮಾಡ್ಕೊಂಡಿದ್ಮೇಲೆ ಎಣ್ಣೆಗ ಒಂದು ಸ್ವಲ್ಪ ಚಲೋ ಹುರ್ಕೋಬೇಕು ನೋಡ್ರಿ. ಇಲ್ಲಿ ನೋಡ್ರಿ, ನಾನು ಅಷ್ಟು ಕೊಬ್ಬರಿ ಹಾಕೀನಿ ರೀ. ಈ ಕಡೆ ಒಂದು ಸ್ವಲ್ಪ ನಾನು ಅರ್ಶಿಣ ಹಾಕೊಳತ್ತೀನಿ ನೋಡ್ರಿ. ಮತ್ತೊಂದು ಸ್ವಲ್ಪ ಚಿಕನ್ ಮಸಾಲೆ ರೀ. ನಾನು ಚಿಕನ್ ಎಲ್ಲ ಕಲಸ್ಕೊಂಬತ್ತಿಗೆ ಅದರಲ್ಲಿ ಮಸಾಲೆ ಹಾಕೀನಿ ರೀ, ಆದ್ರೆ ಇದ್ರಲ್ಲಿ ಒಂದು ಸ್ವಲ್ಪ ಹಾಕ್ಲತ್ತೀನಿ ನೋಡ್ರಿ.
ಮತ್ತು ಈ ಕಡೆ ಅಲ್ಲ ಬೆಳ್ಳುಳ್ಳಿ ಪುಡಿ ರೀ, ಒಂದು ಸ್ವಲ್ಪ ಗರಂ ಮಸಾಲೆ ರೀ. ಇಷ್ಟನ್ನು ಹಾಕಿ ನಾವು ಇದು ಚಲೋ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೋಡ್ಬೋದ್ರಿ ಏಟ್ ಚಲೋ ಕಾಣತ್ತದಂತ. ಇದಕ್ಕೆ ಮಸಾಲೆ ಇದ್ದಷ್ಟು ಚಿಕನ್ಗೆ ಭಾಳ ಚಲೋ ನೋಡ್ರಿ. ಕೊಬ್ಬರಿ ಅಂತೂ ಕೊಬ್ಬರಿ ಬೆಳ್ಳುಳ್ಳಿ ಇವೆರಡು ಇರಲೇಬೇಕ್ರಿ, ಇಲ್ಲಾಂದ್ರೆ ಚಿಕನ್ ಅಷ್ಟು ಚಲೋ ಆಗಂಗಿಲ್ಲ ನೋಡ್ರಿ. ನೋಡ್ಬೋದು ಈ ರೀತಿ ಆಗೈತೆ ನೋಡ್ರಿ. ಇದಕ್ಕೆ ನಾನು ಚಿಕನ್ನ ಆ್ಯಡ್ ಮಾಡ್ಕೊತೀನಿ ನೋಡ್ರಿ. ಚಿಕನ್ ಭೀ ಚಲೋ ನೆಂದದ ನೋಡ್ರಿ ಫ್ರೆಂಡ್ಸ. ನೆಂದಿರುವಂಥ ಚಿಕನ ಈಗ ಹಾಕೋತೀನಿ ನೋಡ್ರಿ. ಎಷ್ಟು ಇದಾಗ್ಯದ ನೋಡ್ಬೋದು ರೀ. ಬೆಳಗ್ಗೆ ಇದು ಮಾಡಿಟ್ಟೀನಿ ರೀ, ಚಲೋ ನೆಂದದ್ರಿ. ಪಲ್ಯನೂ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಅದ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ಈಗ ಇದನ್ನು ನಾನು ಇದಕ್ಕೆ ಹಾಕೋತೀನಿ ನೋಡ್ರಿ. ಈ ಚಿಕನ್ ನಾನು ಈಗ ಈ ಮಸಾಲೆಗೆ ಹಾಕೊಂಡು ನೋಡ್ರಿ ಫ್ರೆಂಡ್ಸ. ಹಾಕೊಂಡ್ಬಿಟ್ಟು ಚಲೋ ಮಿಕ್ಸ್ ಮಾಡ್ಕೋಬೇಕ್ರಿ. ನೀರು ಅದು ಏನು ಹಾಕಿಲ್ರಿ, ಬರೀ ನಾನು ಚಿಕನ್ ಹಾಕಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇದು ಚಲೋ ನಾನು ಮಿಕ್ಸ್ ಮಾಡ್ಕೊಂಡೆ ನೋಡ್ರಿ. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಮ್ಯಾಲೆ ಕೊತ್ತಂಬರಿ ಉದುರಿಸಿ ನೀರದು ಏನೂ ಹಾಕಂಗಿಲ್ರಿ. ಒಂದು ಸ್ವಲ್ಪ ಹಾಗೆ ಒಂದು ಎರಡು ನಿಮಿಷ ಬಿಡ್ತೀನಿ ರೀ. ಪೂರ್ತಿ ಗ್ಯಾಸ್ ಸಣ್ಣ ಫ್ಲೇಮಲ್ಲಿ ಇಟ್ಟೀನಿ ರೀ. ನೋಡ್ಬೋದು ರೀ. ಇಟ್ಟು ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಇಡ್ತೀನಿ ರೀ. ಇದು ಎಣ್ಣೆ ಬಿಡೋ ಗಂಟ ನಾನು ನೀರು ಹಾಕಂಗಿಲ್ಲ ನೋಡ್ರಿ, ಹಾಗೆ ಮುಚ್ಚಿಡ್ತೀನಿ ರೀ. ಈಗ ಇದು ನೋಡ್ಬೋದು ರೀ, ಸೈಡಿಗೆಲ್ಲ ಎಣ್ಣೆ ಬಿಟ್ಕೊಂಡದ್ರಿ. ಇದಕ್ಕೆ ಇನ್ನೊಂದು ಸರಿ ಮಿಕ್ಸ್ ಮಾಡಿ ನಾನು ಈ ನೀರನ್ನು ಹಾಕೋತೀನಿ ರೀ. ಚಿಕನ್ ತೊಳೆದಿಟ್ಟಿರುವಂಥ ನೀರನ್ನ ಹಾಕೋತೀನಿ ನೋಡ್ರಿ. ಚಿಕನು ಇದ್ರಲ್ಲಿ ಹಾಕಿಟ್ಟಿದ್ದಲ್ರಿ, ಅದು ಮಸಾಲೆ ಎಲ್ಲ ಅಂಟ್ಕೊಂಡಿತ್ರಿ. ನೀರು ಹಾಕಿ ತೊಳ್ಕೊಂಡು ಇಟ್ಕೊಂಡಿನ್ರಿ ಇದು. ಈಗ ಇದನ್ನು ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ತೀನಿ ನೋಡ್ರಿ. ಈಗ ನೋಡ್ಬೋದ್ರಿ, ಆ ನೀರು ಹಾಕೀನಿ ರೀ ಫ್ರೆಂಡ್ಸ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ರೀ ನಾನು. ಸಾಕ್ರಿ ಇಷ್ಟು ನೀರು, ಎರಡು ಟೈಮ್ ಊಟಕ್ಕೆ ಇಷ್ಟು ಸಾಕ್ರಿ. ಈಗ ನೈಟ್ ಉಂಡ್ರೆ ಬೆಳಗ್ಗೆ ನಮ್ಮ ಮನೆಯವ್ರು ಹಾಗೆ ಹೋಗ್ತಾರೆ ರೀ. ನಾವು ಒಬ್ಬಾಕನೆ ಉಮ್ಮೋದು. ಅವಾಗ ಬೆಳ ಬೆಳಗ್ಗೆ ಏಳು ಗಂಟೆಗೆ ಹಾಗೆಲ್ಲ ಚಿಕನ್ ಹೋಗಂಗಿಲ್ಲ ರೀ. ಹಾಗಾಗಿ ಮತ್ತು ಈಗ ಉಂಡ್ರೆ ರಾತ್ರಿ ನೈಟೇ ರೀ ಫ್ರೆಂಡ್ಸ, ಕೆಲಸದಿಂದ ಬಂದಮೇಲೆ. ಈಗ ಇದಕ್ಕೆ ನಾನು ಕೊತ್ತಂಬರಿ ಹಾಕೊಳತ್ತೀನಿ ರೀ. ಉಪ್ಪರ ಹಾಕೀನಿ ರೀ, ನಿಮಗೆ ಬೇಕಾದ್ರೆ ನೀವು ಹಾಕೋಬೋದು ರೀ ಫ್ರೆಂಡ್ಸ. ಮತ್ತು ನನಗೆ ಸಾಕು ನೋಡ್ರಿ. ಈಗ ಇದು ಪೂರ್ತಿ ಕುದ್ದಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ ಯಾವ ರೀತಿ ಬಂದದಂತ. ಇಲ್ಲೇ ಲಾಸ್ಟಿಗೆ ಒಂದು ಸ್ವಲ್ಪ ನಾನು ನಿಂಬೆಹಣ್ಣಿನ ರಸನ ಹಿಂಡ್ಕೊಳತ್ತೀನಿ ನೋಡ್ರಿ.
ನಿಂಬೆಹಣ್ಣಿನ ರಸ ಹಿಂಡ್ಕೊಂಬೋದ್ರಿಂದ ಟೇಸ್ಟ್ ಕೊಡ್ತದಂತ. ನೀವು ಬೇಕಾದ್ರೆ ಮ್ಯಾಲೂ ಊಟ ಮಾಡೋ ಟೈಮಿಗೂ ಹಾಕೋಬೋದು ರೀ. ನಾನು ಇದರಲ್ಲಿ ಒಂದು ಸ್ವಲ್ಪ ಕಿಚನ್ ಚಿಕ್ಕದಿರೋದ್ರಿಂದ ಭೂಕಂಪ ಆಗ್ತಾನೆ ಇರ್ತಾರೆ ಯಾವಾಗವಾಗ. ಇದು ಪೂರ್ತಿ ಕುದ್ದಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ನೋಡಿ ಫ್ರೆಂಡ್ಸ್, ಈಗ ಚಿಕನ್.
ಚಿಕನ್ ಕಂಪ್ಲೀಟಾಗಿ ರೆಡಿ ಆಗ್ಯದ ನೋಡ್ರಿ. ನೋಡ್ಬೋದು ರೀ ಯಾವ ರೀತಿ ಬಂದದಂತ, ಎಷ್ಟು ಸಖತ್ತಾಗಿ ಬಂದದಂತ ನೋಡ್ಬೋದು ರೀ ಫ್ರೆಂಡ್ಸ. ಎಷ್ಟು ಮಸ್ತಾಗಿ ಬಂದದ ನೋಡ್ರಿ. ಇವಾಗಷ್ಟೇ ಆಫ್ ಮಾಡೀನಿ ರೀ ಗ್ಯಾಸು. ಕುದ್ದದ ನೋಡ್ರಿ ಚಿಕನು, ನೋಡ್ಬೋದು ರೀ. ನೋಡಿದ್ರೇ ಬಾಯಲ್ಲಿ ನೀರು ಬರಕತ್ತಾವ ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ಎಷ್ಟು ಸಖತ್ತಾಗಿ ಬಂದದಂತ ನೋಡ್ಬೋದು ರೀ ಫ್ರೆಂಡ್ಸ. ಯಾವ ರೀತಿಯಾಗಿ ಕಾಣತ್ತದಂತ ಮಸ್ತ್ ಅಂದ್ರೆ ಮಸ್ತ್ ಬಂದದ ನೋಡ್ರಿ. ನೀವು ಒಂದು ಸರ್ತಿ ನಾ ಮಾಡಿರೋ ಪದ್ಧತಿಲಿ ಟ್ರೈ ಮಾಡಿ ನೋಡಿ ಮತ್ತು ಹೆಂಗೆ ಬಂದದಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಇದು ಲೆಗ್ ಪೀಸ್ ನೋಡ್ರಿ, ಆ ಪುಟ್ಟ ಹಾಗೆ ತಂದಾರ್ರಿ ನಮ್ಮ ಮನೆಯವರು. ಮಸ್ತ್ ಬಂದದ ನೋಡ್ರಿ. ಸ್ಮೆಲ್ ಅಂತೂ ಘಮ ಘಮ ಅಂತ ಅಲ್ಲತ್ತದ್ರಿ. ನೀವು ಒಂದು ಸರ್ತಿ ಮಾಡಿ ಕಮೆಂಟಲ್ಲಿ ತಿಳಿಸ್ರಿ ಮತ್ತು ಹೆಂಗೆ ಬಂದಿತ್ತಂತ. ನೋಡ್ಬೋದ್ರಿ ಎಷ್ಟು ಸಖತ್ತಾಗಿ ಎಷ್ಟು ಮಸ್ತಾಗಿ ಕಾಣತ್ತದಂತ. ನೋಡಿದ್ರೇನೆ ಬಾಯ್ದಾಗ ನೀರು ಕಡಿಲತ್ತವ ನೋಡ್ರಿ. ಇದಕ್ಕೆ ಮಸ್ತ್ ಕಾಂಬಿನೇಷನ್ ಅಂತಂದ್ರೆ ಜೋಳದ ರೊಟ್ಟಿ ನೋಡ್ರಿ ಫ್ರೆಂಡ್ಸ. ಜೋಳದ ರೊಟ್ಟಿ ಮುಂದೆ ಚಿಕನ್ಕ ಯಾವುದು ಇಲ್ರಿ, ಅಷ್ಟು ಚೆನ್ನಾಗಿ ಬರ್ತದಂತ ಹೇಳ್ಬೋದು ನೋಡ್ರಿ. ಜೋಳದ ರೊಟ್ಟಿ ಮಸ್ತಾಗಿ ಕಾಣ್ತದ್ರಿ ತಿನ್ಲಾಕ. ಇದ್ರ ಜೊತೆ ಭಾರಿ ಸಖತ್ ಟೇಸ್ಟಾಗಿರ್ತದೆ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ಜೋಳದ ರೊಟ್ಟಿ ಇದ್ದವರು ಈ ರೀತಿ ಪಲ್ಯನ ಮಾಡಿಕೊಂಡು ನೀವು ಜೋಳದ ರೊಟ್ಟಿ ಜೊತೆ ತಿನ್ಬೋದು ರೀ ಫ್ರೆಂಡ್ಸ. ಅಷ್ಟು ರುಚಿಕರವಾಗಿ ಅಷ್ಟು ಮಸ್ತಾಗಿ ಸಖತ್ತಾಗಿ ಬಂದದ ನೋಡ್ರಿ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್‌ೊಳಗೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. ಮತ್ತು ನಿಮ್ಗೆ ಯಾವ ರೆಸಿಪಿ ಬೇಕು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಫ್ರೆಂಡ್ಸ. ನಾನು ಆದಷ್ಟು ಮಾಡೋಕೆ ಟ್ರೈ ಮಾಡ್ತೀನಿ ರೀ. ಬಾಯ್ ರೀ.